ಅಂತ ಅವ್ರಿಗೆ ಚಿಂತೆ ಇರ್ತದೆ. ಒಬ್ಬೊಬ್ರಿಗೆ ಒಂದೊಂದು ಚಿಂತೆ. ನಮಗ ಮಾತಾಡೋ ಚಿಂತೆ, ನಿಮಗ ಬಿಡೋ ಚಿಂತೆ. ಈ ಚಿಂತೆ ಒಳಗ ನಾವೇನು ಮಾಡಬೇಕು? ಹಾಗಾಗಿ ಆ, ವಿಷಯವನ್ನ ಬಹಳ ವಿಸ್ತರಣೆ ಮಾಡಿ ಮಾತಾಡಲ್ಲ. ಸುಮಾರು ಒಂದು ಎರಡು ನಿಮಿಷ ಮೂರು ನಿಮಿಷಗಳ ಕಾಲ, ಒಂದು ಐದು ಹತ್ತು ನಿಮಿಷ ಅಂತ ತಿಳ್ಕೊಳ್ರಿ. ಯಾಕಂದ್ರೆ ಹೇಳಿದ ಸಮಯಕ್ಕೆ ಯಾರೂ ಮುಗಿಸಲ್ಲ. ಅದಕ್ಕೊಂದು ಹತ್ತು ನಿಮಿಷ ಒಳಗೆ ಮುಗಿಸಿ ಕೈ ತೊಳ್ಕೊಂಡು ಬಿಡೋಣ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಇಂಚಿಗಿರ ಅಧ್ಯಾತ್ಮ ಪರಂಪರೆಯ ಎಲ್ಲ ಗುರುದೇವರನ್ನ ಸ್ಮರಣೆ ಮಾಡಿಕೊಳ್ತಾ, ಆರಾಧ್ಯ ಗುರುದೇವ ಸದ್ಗುರು ಸಮರ್ಥ ಉಜೀಕರ ಮಹಾರಾಜರನ್ನ, ಗುರುದೇವರಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಮಲ್ಲೇಶ್ವರ ಮಹಾರಾಜರನ್ನ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಇವತ್ತಿನ ಶ್ರೀ ಕೃಷ್ಣ ಶಿಕ್ಷಣ ಅಭಿವೃದ್ಧಿ ಸಮಿತಿ ಶೇಡಬಾಳ ಈ ಒಂದು ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂಥ ಅಂಗಸಂಸ್ಥೆಗಳ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಾರ್ಷಿಕ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ದಾನಿಗಳಿಗೆ ಸನ್ಮಾನ ಸಮಾರಂಭದ ಅಪರೂಪದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರನ್ನ ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಮುಖ್ಯ ಅತಿಥಿ ಭಾಗ್ಯತರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನ ಸಲ್ಲಿಸಿ, ಇಲ್ಲಿ ನೆರೆದಿರತಕ್ಕಂತಹ ಶ್ರದ್ಧೆಯ ತಾಯಿಯಂದಿರೇ, ಸಜ್ಜನ ಸಮಾಜದ ಬಂಧುಗಳೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗುರುಗಳೇ, ಗುರುಮಾತೆಯರೇ, ಅವರಿವರಣದೆ ಶೇಡಬಾಳಪುರದ ಎಲ್ಲ ಗುರು ಹಿರಿಯರೇ, ತಮ್ಮೆಲ್ಲರ ಅಂತರಂಗಕ್ಕೂ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಈ ವೇದಿಕೆಯನ್ನ ನಾನು ಬಳಸ್ಕೊಳ್ಬೇಕಂತ ತುಂಬಾ ಸಮಯದಿಂದ ಕಾಯ್ತಾ ಇದ್ದೆ. ಕಡೆಗೆ ಏನಾಗ್ಬಿಡ್ತದ ಅಂತಂದ್ರೆ, ಪ್ರಾರಂಭದೊಳಗೆ ಏನು ಮಾತಾಡ್ತಾರಲ್ಲ, ಅಧ್ಯಕ್ಷರು ಮಾತಾಡಿದ್ರು. ಪ್ರಾರಂಭದೊಳಗೆ ವೇದಿಕೆ ಮೇಲೆ ಮಾತಾಡೋರು ನಿಮ್ಮ ಕಣ್ಣಿಗೆ ದೇವ್ರ ಕಂಡಂಗೆ ಕಾಣ್ತಾರೆ. ಹಿಂಗಾಗಿ ಚಪ್ಪಾಳೆ ಮೇಲೆ ಚಪ್ಪಾಳೆ ಹೊಡಿತೀರಿ ನೀವು. ಕಡೆಗೆ ಹೋದಂಗ ಹೋದಂಗ ಏನ್ ದಂಡಿಗೆ ಬರ್ತೀವಲ್ಲ ನಾವು, ಕಡೆಗೆ ಮಾತಾಡೋರು ದೇವ್ ಹಂಗೆ ಕಾಣ್ತಾರೆ ನಿಮಗೆ. ಅದಕ್ಕೆ ಚಪ್ಪಾಳೆನೂ ಇರೋದಿಲ್ಲ, ಮತ್ತೊಂದು ಇರೋದಿಲ್ಲ. ಹಂಗಂತೇಳಿ ಹೊಡಸ್ಬೇಡ್ರಿ ಅಂತ ಹೇಳಾಕತ್ತಾರೆ. ಸುಮ್ಮನೆ ನಗಸ್ಬೇಕು. ಯಾಕಂದ್ರೆ ಅವಾಗಿನಿಂದ ನೀವೆಲ್ಲ ಏನ್ ಮಾಡಕತ್ತೀರಿ, ನಮ್ಮ ಮಾಸ್ತರ್ ಹೊಯ್ಕೊಳಕತ್ತ ಹೊಡ್ರಿ ಚಪ್ಪಾಳೆ ಅಂತ ಹೇಳಿ ಒಬ್ರು ಇಲ್ಲ. ಅಂಥದ್ರಲ್ಲಿ ಒಂದ್ ಸ್ವಲ್ಪ ಎಲ್ಲರೂ ನಕ್ಕೊಂತ ಮಾತಾಡ್ಕೊಂತ ಕುಂತ್ವಿ ಅಂತಂದ್ರೆ ತಂಡಿನೂ ಹೋಗ್ತದ, ಚಪ್ಪಾಳೆ ಹೊಡೆದ್ರೆ ಮುಂದೆ ಬರೋ ಸೊಳ್ಳಿನೂ ಹೋಗ್ತವ. ಎರಡೂ ಅವಕಾಶ ನಿಮ್ಮ ಕೈಯೊಳಗೆ ಅದಾವ. ಈ ಅವಕಾಶ ಯಾವ್ದು ಕೊಡ್ತದ ಅಂತಂದ್ರೆ ನಮ್ಮ ಮಾತೃಭಾಷೆ ಶಿಕ್ಷಣ ಕೊಡ್ತದ. ನೋಡ್ರಿ, ನಕ್ರ ಅಂತಂದ್ರೆ ಮೈ ಹೀಟ್ ಆಗ್ತದ. ಡಾಕ್ಟರ್ ಅದರ ಬೇಕಾದ್ರೆ ಕೇಳ್ರಿ, ಸುಳ್ಳು ಹೇಳ್ರಿ. ನಕ್ರ ಶರೀರ ಹೀಟ್ ಆಗ್ತದೆ, ತಂಡಿ ಹತ್ತಲ್ಲ. ಚಪ್ಪಾಳೆ ತಟ್ಟಿದ್ರೆ ಸೊಳ್ಳೆ ಕಡಿಯಲ್ಲ. ಎರಡು ಉಪಯುಕ್ತ ಲಾಭ್ಯಗಳು ನಿಮಗದಾವ. ಹಿಂಗ ಮ್ಯಾಲ ಮ್ಯಾಲ ಮಾಡ್ಕೊಂತ ಇದ್ರಿ ಅಂತಂದ್ರೆ ನಿಮಗೂ ಚಲೋ, ನಮಗೂ ಚಲೋ. ಅದಕ್ಕೆ ಹೆಚ್ಚಿಗೆ ಹೇಳಲ್ಲ ತಾಯಿ ಅಂದರೆ, ನನ್ನ ಯಾವತ್ತೂ ಕೂಡ ಶರಣು ಬಂಧುಗಳೇ, ಶಿಕ್ಷಣ ಸಂಸ್ಥೆ ಅಂತಕ್ಕಂಥದ್ದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೊಂದು ದೇವರ ಮನೆ. ಆ ದೇವರ ಮನೆಯೊಳಗಡೆ ಶ್ರದ್ಧಾಪೂರ್ವಕವಾಗಿ ಯಾರು ತಪಸ್ಸನ್ನು ಆಚರಣೆ ಮಾಡ್ಯಾರ, ಅಂತ ತಪಸ್ಸನ್ನು ಆಚರಣೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹಳ ಎತ್ತರಕ್ಕೆ ಬೆಳೆದಿರತಕ್ಕಂಥ ಉದಾಹರಣೆಗಳು ಗ್ರಾಮೀಣ ಪ್ರದೇಶದಲ್ಲಿ ನಾವೆಲ್ಲ ಕಂಡಿದ್ದೇವೆ. ಅಂತಹ ಸಂಸ್ಥೆಯೊಳಗ ಶಿಕ್ಷಣವನ್ನು ಪಡ್ಕೊಂಡು ಅದೇ ಸಂಸ್ಥೆಗೆ, ಯಾವ ಸಂಸ್ಥೆ ಆತನಿಗೆ ಆಸರೆಯಾಗಿತ್ತೋ ಆಸರೆಯಾದ ಸಂಸ್ಥೆಗೆ ಮತ್ತೆ ತಿರುಗಿ ನೆರಳಾಗ್ತಕ್ಕಂಥ ಕಾರ್ಯವನ್ನ ಇವತ್ತು ಯಾರಾದ್ರೂ ಶೆಡಬಾಳ ಗ್ರಾಮದೊಳಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪುಷ್ಪದಂತ ಧರೇಂದ್ರ ಉಪಾಧ್ಯಾಯವರು ಅಂತಕ್ಕಂಥದ್ದು ಅಭಿಮಾನದ ಮಾತನ್ನ ಹೇಳ್ತೇನೆ. ತಾನು ಕಲಿತ ಶಿಕ್ಷಣ ಸಂಸ್ಥೆಗೆ ಸಂಸ್ಥೆಗೆ ಏನಾದ್ರೂ ಕೊಡಬೇಕು ಅಂತಕ್ಕಂಥ ಹಂಬಲದಿಂದ, ಕಾರಣ ಏನು ಅಂತಂದ್ರೆ, ಯಾಕೆ ಈ ನಮ್ಮ ಉಪಾಧ್ಯಾಯವರಾಗಿರ್ಬೋದು, ಇನ್ನಿತರ ಎಲ್ಲ ವಿದ್ಯಾರ್ಥಿಗಳು, ದಾನಿಗಳು, ಇದೆಲ್ಲ ದಾನಿಗಳಿಗೆ ಬರ್ತದೇನೆ, ಒಬ್ಬರಿಗೆ ಅಂತಲ್ಲ, ಎಲ್ಲ ದಾನಿಗಳಿಗೆ. ಯಾಕೆ ನಾನು ಈ ಕೃಷ್ಣ ಸಂಸ್ಥೆ ಕೊಡಬೇಕು, ಯಾಕೆ ನಾನು ಈ ಕೃಷ್ಣ ಶಿಕ್ಷಣ ಸಂಸ್ಥೆಗೆ ಅರ್ಪಣೆ ಮಾಡಬೇಕು, ಯಾವ ಕಾರಣಕ್ಕಾಗಿ ಮಾಡಬೇಕು ಅಂತಕ್ಕಂಥವ್ರಿಗೆ ಒಂದು ಉತ್ತರವನ್ನ ನಾನು ಈ ಮೂ ಈ ವೇದಿಕೆ ಮೂಲ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ಕಾರಣಕ್ಕಾಗಿ ಈ ಶಿಕ್ಷಣ ಸಂಸ್ಥೆಗೆ ನಾವೆಲ್ಲ ಸಮರ್ಪಿತರಾಗಬೇಕು, ಯಾವ ಕಾರಣಕ್ಕಾಗಿ ಈ ಶಿಕ್ಷಣ ಸಂಸ್ಥೆಗೆ ದಾನ ಧರ್ಮಾದಿಗಳನ್ನು ಕೊಡಬೇಕು ಅನ್ನೋ ಹಂಬಲ ನಮಗೆ ಯಾಕೆ ತುಡಿತ ಹೆಚ್ಚಾಗ್ತಾ ಇದೆ ಅಂದ್ರೆ, ತಾಯಿಯಂದ್ರೆ ಕೇಳ್ರಿ, ಅಪ್ಪಂದ್ರೆ ಈ ಕಡೆ ಕೇಳ್ಕೊಡ್ರಿ. ಯಾವ ಕಾರಣಕ್ಕಾಗಿ ಅಂತಂದ್ರೆ, ನಾವೆಲ್ಲ ಬಾಲ್ಯದೊಳಗಿದ್ದಾಗ, ಅಂದ್ರೆ ಚಿಕ್ಕವರಿದ್ದಾಗ, ನಾವೆಲ್ಲ ಚಿಕ್ಕವರಿದ್ದಾಗ ಹಠ ಮಾಡಿ ಅತ್ತಾಗ ಕೈಗೆ ಹಣ್ಣು ಕೊಟ್ಟವರುಂಟು, ಬೆಳಿತ ಬೆಳಿತ ಯೌವನಕ್ಕೆ ಬಂದಾಗ ಹೆಣ್ಣು ಕೊಟ್ಟವರುಂಟು, ಮುಪ್ಪಾಗಿ ಸತ್ತಾಗ ಸಮಾಜದ ಜನ ಮಣ್ಣು ಕೊಟ್ಟವರು ಉಂಟು. ಈ ಮನುಷ್ಯನ ಬದುಕಿನ ಉದ್ದಕ್ಕೂ ಹಣ್ಣು ಕೊಟ್ಟವರುಂಟು, ಹೆಣ್ಣು ಕೊಟ್ಟವರುಂಟು, ಕೊನೆಗೆ ಮಣ್ಣು ಕೊಟ್ಟವರುಂಟು. ಆದರೆ ಕೇಳಿರಿ, ಆ ಹಣ್ಣು ಹೆಣ್ಣು ಮಣ್ಣಿನ ಮಧ್ಯದೊಳಗ ನಮ್ಮೆಲ್ಲರ ಬದುಕಿಗೆ ಜ್ಞಾನದ ಕಣ್ಣು ಕೊಟ್ಟದ್ದು ಕೃಷ್ಣ ಶಿಕ್ಷಣ ಸಂಸ್ಥೆ. ಆ ಉಪಕಾರ ತೀರಿಸುವುದಕ್ಕಾಗಿ, ಆ ಮಹದುಪಕಾರಕ್ಕೆ ಒಂದಷ್ಟು ಕೃತಜ್ಞತೆಯ ಭಾವವನ್ನು ಸಮರ್ಪಣೆ ಮಾಡುವುದಕ್ಕಾಗಿ ಕೊಟ್ಟದ್ದು ಪಡೆದದ್ದು ಸಾಗರದಷ್ಟು, ಕೊಡೋದು ಸಾಸಿವೆಯಷ್ಟು. ಅವರು ಇವತ್ತೇನು ಕೊಡ್ತಾ ಇದ್ದಾರೋ ಆ ಕೊಟ್ಟಿದ್ದಕ್ಕೆಲ್ಲ ಕಾರಣ ಶಿಕ್ಷಣ ಸಂಸ್ಥೆ ಈ ಕೃಷ್ಣ. ಈ ಕೃಷ್ಣೆಯ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಸುಮಾರು ಆರೇಳ್ನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡತಕ್ಕಂಥ ಪರಿಪೂರ್ಣವಾಗಿರತಕ್ಕಂಥ ಶಿಕ್ಷಣ ಸಂಸ್ಥೆಯೊಳಗ ಇಪ್ಪತ್ತೈದರಿಂದ ಮೂವತ್ತು ಜನ ಬಹಳ ಉನ್ನತವಾಗಿರ್ತಕ್ಕಂಥ ಮತ್ತು ಗುಣಮಟ್ಟವಾಗಿರ್ತಕ್ಕಂಥ ಶಿಕ್ಷಕರು ಏನೋ ವ್ಯವ ಇಲ್ಲಿ ವ್ಯವಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇದು ಬಹಳ ಅಪರೂಪ. ಕಾರಣ ಏನು ಅಂತಂದ್ರೆ, ಗುರು ಶಿಷ್ಯರ ಸಂಗಮ ಹೆಂಗಾಗಬೇಕು. ಇದಕ್ಕೆ ನಾನು ಒಂದು ವಚನಾನು ಬರೆದಿದ್ದೆ. ಆಗಲೇ ನಮ್ಮ ಅಧ್ಯಕ್ಷರು, ಆಮೇಲೆ ಅತಿಥಿಯರು, ಬೇರೆ ಬೇರೆಯವರೆಲ್ಲ ವೇದಿಕೆ ಮೇಲೆ ಮಾತಾಡುವಾಗ ಅವ್ರವ್ರು ಮಾತಾಡೋದು ನನ್ನ ವಚನ ನೆನಪು ಬಂತು. ನನಗೆ ಎಲ್ಲರಿಗೂ ಅನಿಸ್ತಿರಬೇಕು. ಆಗ್ಲೇ ನಾನು ಬರುವಾಗ ಒಬ್ರು ಅಂದ್ರು, ಅಜ್ಜೋರು ಬಹಳ ಸಣ್ಣವ್ರು ಅದಾರಲ್ರಂತೆ. ಅಂದ್ರೆ ನಿಮ್ ದೃಷ್ಟಿ ಒಳಗೆ ಮಹಾರಾಜರು ಅಜ್ಜೋರು ಹೆಂಗಿರ್ಬೇಕಂದ್ರೆ ಮುಪ್ಪಾಗಿರ್ಬೇಕು ಅವರಿಗೆ. ಅರವತ್ತೆಪ್ಪತ್ತು ದಾಟಿದ್ರೆ ಅವ್ರು ಸ್ವಾಮಿಗಳು, ಅಜ್ಜೋರು ಮಹಾರಾಜರು ಆಗ್ತಾರೆ. ನಮಗೇನು ಅಷ್ಟೇನಾಗಿಲ್ಲ, ಈಗ ಇಪ್ಪತ್ತಾರು ಸ್ಟಾರ್ಟ್ ಆಗ್ಯಾವ, ಫೆಬ್ರವರಿಗೆ ಇಪ್ಪತ್ತೇಳು ಪ್ರಾರಂಭ ಆಗ್ತದೇನೋ.
ನನ್ನ ವಚನದ ನುಡಿಗಳು ಬರ್ತಾವೆ. ಅಭಿನವನ ವಚನ ಅಂತೇಳಿ ನಾನೇ ಸ್ವತಃ ಸುಮಾರು ಒಂದು ನೂರ ಇನ್ನೂರಕ್ಕೂ ಹೆಚ್ಚು ವಚನಗಳನ್ನು ಬರೆದೇನೆ. ಅದರ ಜೊತೆಗೆ ನನ್ನ ಪರಿಚಯನ ಮಾಡುವಾಗ ಬಹುಶಃ ಖುಷಿ ಏನು ಅಂತಂದ್ರೆ ಅದ್ರೊಳಗೆ ನಾವು ಹುಟ್ಟಿದ್ದು ನಮ್ಮ ಅವ್ವ ನಮ್ಮಪ್ಪ ಏನ್ ಬೇಡ. ಯಾಕಂದ್ರೆ ಇವತ್ತು ಇಲ್ಲಿ ಕುಳಿತಿರ್ತಕ್ಕಂಥವ್ರೆ ನಮ್ಮ ಅವ್ವಗಳು, ಇಲ್ಲಿ ಕುಳಿತಿರ್ತಕ್ಕಂಥವ್ರೆ ನಮ್ಮ ಅಪ್ಪಗಳು. ಕಾರಣ ಏನು ಅಂತಂದ್ರೆ ಒಂದು ಸಂದರ್ಭ ಬರ್ತದೆ. ಯಾವ ಸಂದರ್ಭ ಬರ್ತದ ಅಂತಂದ್ರೆ ಮನೆಯೊಳಗ ಗಂಡ ಮಗ ತೀರ್ಕೊಂಡ ಅಥವಾ ಮತ್ತೆ ಆತನಿಗೆ ಏನೋ ಆಗಿ ತೀರ್ಕೊಂಡ ಅಂತಂದ್ರೆ ಉಡದಾರ ಹರಿತಾರ, ಹೌದಾ? ಮನುಷ್ಯನ ಗಂಡ ಮಗುವಿನ ಉಡದಾರ ಯಾವಾಗ ಹರಿತಾರೋ ಅಂತಂದ್ರೆ ಆತನ ಸಾವು ಬಂದಾಗ. ಆದ್ರೆ ನಮ್ ಬದುಕು ಹಂಗಲ್ಲ. ಅವ್ವ ಅಪ್ಪ ಜೀವಂತಿದ್ದಾಗ ಅವ್ರ ಮುಂದೆ ಉಡದಾರ ಹರ್ಕೊಂಡು ಮಠಕ್ಕೆ ಬರ್ತೇವೆ ನಾವು. ಅಂದ್ರೆ ಏನೂ ಇಲ್ಲದೆ ಬಂದಿರ್ತೀವಿ. ಅದಕ್ಕೆ ನನ್ನ ದೊಡ್ಡ ವಿಷಯ ಏನಲ್ಲ. ಒಂದು ವಿಷಯ ಖುಷಿ ಕೊಟ್ಟದ್ದೇನು ಅಂತಂದ್ರೆ ಸೈನ್ಯದ ಬಗ್ಗೆ ಮಾತಾಡುವಾಗ, ನಾನು ಮೈಸೂರೊಳಗೆ ವ್ಯಾಸಂಗ ಮಾಡುವಾಗ ಸೈನ್ಯದ ಬಗ್ಗೆನೇ ಅಧ್ಯಯನ ಮಾಡಿದ್ದೆ. ಸುಮಾರು ಒಂದೂವರೆ ತಿಂಗಳು ಸೈನ್ಯದ ಸುತ್ತಮುತ್ತಲು ಇರ್ತಕ್ಕಂಥ, ಅದು ಸಿಯಾಚಿನ್ ಆಗಿರ್ಬೋದು, ಕಾರ್ಗಿಲ್ ಆಗಿರ್ಬೋದು, ಆಸಾಮ್ ಆಗಿರ್ಬೋದು, ಲೇ ಲಡಾಖ್ ಆಗಿರ್ಬೋದು, ಜಮ್ಮು ಆಗಿರ್ಬೋದು, ಹಿಂಗ ಅರುಣಾಚಲ ಪ್ರದೇಶ, ಒಟ್ಟಾರೆಯಾಗಿ ನಮ್ಮ ಭಾರತದ ಗಡಿಭಾಗಕ್ಕೆ ನಾನೆಲ್ಲ ಸಂಚಾರ ಮಾಡಿ ಅವರ ಜೀವನದ ವ್ಯಕ್ತಿತ್ವದ ನಿರಸನೆಗಳನ್ನ ಅಥವಾ ವ್ಯಕ್ತಿತ್ವದ ದಿನಚರಿಗಳನ್ನ ಕೌಂಟ್ ಮಾಡ್ಕೊಂಡು ಪಾಯಿಂಟ್ ಮಾಡಿ ನಮ್ಮ ಜಪದಕಟ್ಟೆ ಅರಮನೆ ಮಠಕ್ಕೆ, ಅಂದ್ರೆ ನಮ್ಮ ಸಂಸ್ಥೆಗೆ, ನಮ್ಮ ಶಿಕ್ಷಣ ಸಂಸ್ಥೆಗೆ ನಾನು ಪ್ರೆಸೆಂಟ್ ಮಾಡಿದ್ದೆ. ಅಲ್ಲಿಂದ ಏನೋ ಒಂದು ತುಡಿತ ಶಿಕ್ಷಣ ಏನು ನಮ್ಮ ವಿದ್ಯಾರ್ಥಿಗಳಿಗೆ ಆಧುನಿಕ ಮತ್ತು ಅದರಲ್ಲಿ ಪ್ರಾದೇಶಿಕ ಅಂದ್ರೆ ನಮ್ಮ ಗ್ರಾಮೀಣ ಮಕ್ಕಳ ವಿದ್ಯಾರ್ಥಿಗೆ ಸೈನಿಕ ಸೇರಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತ. ಆದ್ರೆ ಏನ್ ಮಾಡೋದು, ನಾನು ಉಪಾಧ್ಯಾಯರಿಗೆ ಅದನ್ನೇ ಹೇಳ್ತಾ ಇದ್ದೆ, ಆ ಹಲ್ಲಿದ್ದವ್ ಕಡ್ಲಿಲ್ಲ ಅಂತ, ಕಡ್ಲಿದ್ದವ್ ಹಲ್ಲಿಲ್ಲ ಅಂದ್ರೆ ಉಪಾಧ್ಯಾಯರ ಹಂಗಾಗ್ಯದ ನನ್ನ ಬಾಳೆ. ಏನು ಅಂತಂದ್ರೆ ಎರಡ್ ಸಾವಿರದ ಹದಿನಾರಕ್ಕೆ ನಾನು ಉತ್ತರಾಧಿಕಾರಿಯಾಗಿ ಹುಕ್ಕೇರಿಗೆ ಬಂದೆ. ಇವತ್ತು ಯಾಕೆ ಜೈನ ಸಮಾಜ ನನ್ನ ಮೇಲೆ ಇಷ್ಟು ಪ್ರೇಮ ಕೊಡ್ತದ ಅಂತಂದ್ರೆ, ಬಹುಶಃ ನಾ ಹೇಳ್ತೇನೆ, ಆ ನಮ್ಮ ಭಾಗಕ್ಕೆ ಕೋತಿಳಿ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೇಕು. ಕೋತಿಳಿ ಭಾಗದೊಳಗೆ ಒಂದಷ್ಟು ಹಿರಿಯರು ಅದಾರ. ನಮ್ಮ ಹೆಂಗಿಲ್ಲಿ ಗಿರಿಗೌಡ್ರು ಮತ್ತೊಬ್ರು ಮಗದೊಬ್ರು ಎಲ್ಲ ಹಿರಿಯರ್ ಅದಾರ. ನಾಂದ್ರೆ ಅವ್ರು ಹಿಂಗ ನಮ್ಮ ಭಾಗದೊಳಗೆ ಆ ಭಾಗದೊಳಗೆ ಹಿರಿಯರ್ ಅದಾರ. ಅವ್ರೊಂದು ಅಭಿಮಾನದ ಮಾತು ಹೇಳಿದಾಗ ಕಣ್ಣೀರು ಬಂದು ನನಗೆ. ಏನು ಹೇಳಿದ್ರು ಅಂತಂದ್ರೆ, ನಮ್ಮ ಜೈನ ಸಮಾಜ ಏನದಲ್ರಿ, ನಮ್ಮ ಧರ್ಮಗುರುಗಳ ಪ್ರವಚನವನ್ನು ಮಾತ್ರ ಆಲಿಸ್ತದ, ಅವರನ್ನು ಹೊರತುಪಡಿಸಿ ಬೇರೆ ಸ್ವಾಮಿಗಳ ಪ್ರವಚನವನ್ನು ಕೇಳಾಕ ಮುಂದೆ ಬರ್ತಾರಂತಂದ್ರೆ ಅದು ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ರೀ, ಬಿಟ್ರೆ ನಿಮ್ಮದಾರಿ ಅಂತ ಹೇಳ್ತಾರಲ್ಲ. ಇದು ಬಹಳ ಖುಷಿ ಕೊಡ್ತದೆ. ಇವತ್ತು ಕಣ್ಣು ಮುಂದೆ ಸಿದ್ದೇಶ್ವರ ಅಪ್ಪಾಜಿಯವರು ಇಲ್ಲ, ಆದ್ರೆ ನಮ್ಮನ್ನು ಗುರುತಿಸ್ತಾರಲ್ಲ, ಇದಕ್ಕಿಂತ ಪ್ರೇಮ ಏನು ಬೇಕು? ಹಿಂಗ ನಾನು ಹದಿನೇಳಕ್ಕೆ ಉತ್ತರಾಧಿಕಾರಿಯಾಗಿ ಕ್ಯಾರಗುಡ್ಡಕ್ಕೆ ಬಂದಂತ ಸಂದರ್ಭದೊಳಗ ನನ್ನ ಮಠದ ಆಸ್ತಿನೂ ಇರ್ಲಿಕ್ಕಿಲ್ಲ, ಪಾಸ್ತಿನೂ ಇರ್ಲಿಕ್ಕಿಲ್ಲ. ಬಹುಶಃ ಕ್ಯಾರಗುಡ್ಡ ಅಂತ ಹೆಸರು ಯಾರೂ ಕೇಳೇ ಇಲ್ಲ. ಅಂತ ಕೇಳಲಾರದ ಜಾಗಕ್ಕೆ ನಾನು ಮದುವೆಯಾಗಿ ಬನ್ನಿ. ಹಂಗ ಬಂದಂತ ಸಂದರ್ಭದೊಳಗೆ ಹೆಂಗ ಮಾಡೋಣ ಮಠ ಅಂತಂದಾಗ, ಈ ಆ ಭಾಗದ ಒಬ್ಬ ಪ್ರತಿಷ್ಠಿತ ಉದಾರ ದಾನಿಗಳು, ಹೆಂಗ ಉಪಾಧ್ಯಾಯರು ಮತ್ತೊಬ್ಬರು ಮಗದೊಬ್ಬರು ಅದಿರಲ್ಲ, ಹಂಗ ನನ್ನ ಹುಕ್ಕೇರಿ ಒಳಗೊಬ್ಬರು ಪ್ರತಿಷ್ಠಿತ ವ್ಯಕ್ತಿ ಅದ, ಮಹಾವೀರ ವಸಂತ ನಿಲಜಿಗೆ ಅಂತ ಹೇಳಿ. ಆ ಮಹಾವೀರ ನಿಲಜಿಗೆ ಅವರು ಅಕ್ಷರಶಃ ಕರ್ಣ ಅಂತಿದ್ದಂತೆ. ಉತ್ತರಾಧಿಕಾರಿಯಾಗಿ ತಗೊಂಡು ಬಂದ ಬಳಿಕ ಮಠದ ಅಭಿವೃದ್ಧಿಯನ್ನು ಮಾಡಿದ್ರು. ಅಂದು ಚಾಲು ಆಗಿದೆ, ಇಂದು ನಿಂತಿಲ್ಲ. ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಪಟ್ಟಿ ಮಾಡ್ತಾರ. ಯಾಕೆ ಮಾಡ್ತಾರೆ ಅಂತಂದ್ರೆ ಇವತ್ತು ಶೇಡಬಾಳಕ್ಕೆ ಬರ ಕಾರಣನೂ ಮಹಾವೀರ ನಿಲಜಗಿ ಅವರೇ. ಇಲ್ಲಿ ಸರ್ ನೀವು ಹೋಗ್ಲೇಬೇಕು, ಅದು ನಮ್ಮ ಸಂಸ್ಥೆ ಐತೆ ಅಂತೇಳಿ ನಮಗೂ ಖುಷಿ. ನಮಗೆ ಎಂಡ ಶಿರಗುಪ್ಪಿ ಆಗಿತ್ತು, ಮತ್ತು ಮುಂದುವರ ಸಾಮ್ರಾಜ್ಯ ವಿಸ್ತರಣೆ ಮಾಡೇವಿ, ಶೇಡಬಾಳಕ್ಕೆ ಬಂದಿದ್ದಾರೆ. ಬಂಧುಗಳೇ, ನಿಮಗೆ ಹೇಳ್ತೀನಿ, ಶಿಕ್ಷಣ ಸಂಸ್ಥೆಗೆ ಮಹತ್ವ ಕೊಡ್ತಕ್ಕಂಥ ಕಾಲಘಟ್ಟದೊಳಗೆ ಆಧುನಿಕ ಭರಾಟೆಯ ತರಾಟೆಯ ಒಳಗಡೆ ನಾವು ಮಕ್ಕಳನ್ನೆಲ್ಲ ಹಂಗೆ ಬೆಳೆಸ್ಬೇಕು, ಹಿಂಗೆ ಬೆಳೆಸ್ಬೇಕು, ಆ ರೀತಿ ನಿರ್ಮಾಣ ಮಾಡಬೇಕು, ಈ ರೀತಿ ನಿರ್ಮಾಣ ಮಾಡಬೇಕು, ಅವರನ್ನ ಹಂಗೆ ಮಾಡಬೇಕು, ಇವರನ್ನ ಹೆಂಗೆ ಮಾಡಬೇಕು ಅಂತ ಎಷ್ಟೋ ತಂದೆ ತಾಯಿಗಳು ಕನಸನ್ನು ಹೊತ್ತೇರೆ. ಆದರೆ ಕನಸು ಹೊತ್ತ ತಂದೆ ತಾಯಿಗಳು ಮನಸ್ಸು ಮುಟ್ಟುಕೊಂಡು ಒಂದು ಆಣಿ ಮಾಡಿ ಹೇಳ್ರಿ ನೋಡೋಣ, ಏನಂತ? ಯಾವುದಾದ್ರೂ ತಂದೆ ಯಾವುದಾದ್ರೂ ತಾಯಿ ತನ್ನ ಮಗನನ್ನು ತನ್ನ ಮಗಳನ್ನು ಎದುರಿಗೆ ಕುಂದ್ರಿಸಿಕೊಂಡು, ಯವ್ವ ನೀ ಹಿಂಗ ಆಗಬೇಕು, ತಂಗಿನಿ ಹಿಂಗ ಆಗಬೇಕು, ಮಗ ನೀನು ಹಿಂಗ ಆಗಬೇಕು, ಇವ್ರಂಗ ಆಗಬೇಕು. ಎಲ್ಲ ತಂದೆ ತಾಯಿಗಳ ಕನಸು ಒಂದೇ, ಏನು? ನನ್ನ ಮಗ ವಿವೇಕಾನಂದ ಆಗಬೇಕು, ನನ್ನ ಮಗ ಅಬ್ದುಲ್ ಕಲಾಂನಂಗ ಆಗಬೇಕು, ನನ್ನ ಮಗ ವಿಶ್ವೇಶ್ವರಯ್ಯನಂಗ ಆಗಬೇಕು, ನನ್ನ ಮಗ ಅವರಂಗ ಆಗಬೇಕು, ನನ್ನ ಮಗ ಇವ್ರಂಗ ಆಗಬೇಕು ಅಂತ ಎಕ್ಸೆಟ್ರಾ ಏನೆಲ್ಲವನ್ನ ಹೇಳ್ತೀವಿ. ಯಾವುದಾದ್ರೂ ಒಂದು ತಂದೆ ತಾಯಿ ತನ್ನ ಮಗ ತನ್ನ ಮಗಳನ್ನ ಮುಂದೆ ಕುಂದ್ರಿಸಿಕೊಂಡು, ಮಗಳ ನೀ ನನ್ನಂಗ ಆಗು, ಮಗ ನೀ ನನ್ನಂಗ ಆಗು ಅಂತೇಳಿ ಯಾವ್ದಾರ ತಂದೆ ತಾಯಿ ಹೇಳ್ಯಾರೇನ? ಯಾವುದಾದ್ರೂ ತಾಯಿ ತಂದೆ ನನ್ನಂಗ ಆಗಬೇಕು ಅಂತ ಯಾರಾದ್ರೂ ಹೇಳಿದ್ದೇವೆ ನಾವು? ಇಲ್ಲಿವರೆಗೆ ಹೇಳಿದ್ದೇವೇನ? ಹೇಳಿದವ್ರು ಯಾರಾದ್ರೂ ಪ್ರಾಮಾಣಿಕದಲ್ಲಿ ಕೈ ಎತ್ತರ ನೋಡೋನು, ಸಾಧ್ಯ ಇಲ್ಲ. ಯಾಕ ಹಾಗಾದ್ರೆ? ಒಬ್ಬರು ಅಧ್ಯಕ್ಷರು, ಯಾಕಂದ್ರೆ ಅಧ್ಯಕ್ಷರಾಗಿ ಅದನ್ನಾರ ಮಾಡ್ಬೇಕಾಗ್ತದಲ್ಲ. ಸೊ ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇವತ್ತು ಎಲ್ಲರೂ ಕೂಡ ಚೆನ್ನಾಗೇನು ಮಾತಾಡ್ಯಾರ. ಒಂದಷ್ಟು ವಿಷಯಗಳನ್ನ ನಾನು ಮಾತಾಡಿ ಕೈ ಬಿಡೋಣ. ನಾವು ಆಧುನಿಕ ಶಿಕ್ಷಣ ಪದ್ಧತಿಯೊಳಗಡೆ ಸಂಸ್ಕಾರಿತ ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣಕ್ಕೆ ಬಹಳಷ್ಟು ಆ, ನಾವು ಮಹತ್ವವನ್ನು ಕೊಡಬೇಕಾಗಿದೆ. ನಾವೆಲ್ಲ ಏನ್ ಹೇಳಕತ್ತೀವಿ ಪುರಾಣದೊಳಗ, ಪ್ರವಚನದೊಳಗ, ಆಮೇಲೆ ಭಾಷಣ ಮಾಡೋರೆಲ್ಲ, ಶಿಕ್ಷಣದೊಳಗ ಸಂಸ್ಕಾರ ಅಳವಡಿಸ್ಕೊಡ್ರಿ, ಶಿಕ್ಷಣದೊಳಗ ಸಂಸ್ಕಾರ ಅಲ್ಲ, ಅದು ತಪ್ಪು. ಸಂಸ್ಕಾರಯುತ ಶಿಕ್ಷಣ ನಿರ್ಮಾಣಗೊಂಡ್ರೆ ಮಗ ಪರಿಪೂರ್ಣವಾಗಿ ಬೆಳೀತಾನ. ಸಂಸ್ಕಾರನೇ ಬೇಕು. ಯಾವುದನ್ನು ಜೋಡಿಸ್ಲಿಕ್ಕೆ ಬರೋದಿಲ್ಲ. ಶಿಕ್ಷಣಕ್ಕೆ ಸಂಸ್ಕಾರವನ್ನು ಜೋಡಿಸ್ಕೊಳಕ್ ಬರಲ್ಲ, ಸಂಸ್ಕಾರಕ್ಕೆ ಶಿಕ್ಷಣ ಕೊಡಬೇಕು. ಪ್ರಾರಂಭದ ಹಂತದೊಳಗ, ಪ್ರಾಥಮಿಕ ಹಂತದೊಳಗಡೆನೆ ಸಂಸ್ಕಾರ ಬಲಿತುಕೊಂಡಿತಂತಂದ್ರೆ ಮಗ ಪರಿಪೂರ್ಣವಾಗಿ ನಿರ್ಮಾಣಗೊಳ್ತಾನ. ವಿದ್ಯಾರ್ಥಿಯ ಆ ಗುಣಮಟ್ಟದ ಶಿಕ್ಷಣ, ಮೌಲ್ಯಯುತವಾಗಿರ್ತಕ್ಕಂಥ ಬದುಕು, ಆತನ ಬದ್ಧತೆ, ಆತನ ಸ್ಥಿರತೆ, ಆತನ ದೂರದೃಷ್ಟಿಕೋನ, ಆತನ ವಿಚಾರ, ಆತನ ಚಿಂತನ ಮಂಥನ ಒಟ್ಟಾರೆಯಾಗಿ ಪರಿಪೂರ್ಣವಾದ ವಿದ್ಯಾರ್ಥಿ ಯಾವ ರೀತಿ ನಿರ್ಮಾಣಗೊಳ್ಳಬೇಕು ಅನ್ನೋದನ್ನ ಪ್ರಾಥಮಿಕ ವಿಭಾಗದೊಳಗೆ ನಾವು ಅದನ್ನ ಆತನಿಗೆ ಬಹುಮಾನವಾಗಿ ಉಡುಗೊರೆಯಾಗಿ ಕೊಡೋದ್ರ ಮೂಲಕ ನಿರ್ಮಾಣ ಮಾಡಿದೀವಿ ಅಂತಂದ್ರೆ ಮಕ್ಕಳು ನಮ್ಮನ್ನ ಕೈ ಬಿಟ್ಟು ಹೋಗೋಂಗಿಲ್ಲ. ನಮ್ಮ ಮತ್ತು ಕೊರತೆ ಏನು ಅಂತಂದ್ರೆ, ಆಧುನಿಕ ಶಿಕ್ಷಣ ಸಮಾಜದೊಳಗೆ ಮಕ್ಕಳಿಗೆ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯೊಳಗೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಡೊನೇಷನ್ ಕೊಟ್ಟು ಶಿಕ್ಷಣ ಕೊಡ್ತೀವಿ. ಕಲಿತ ಮಕ್ಕಳು ವಿದೇಶಕ್ಕೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಹೋಗ್ತಾರೆ. ಹೋದ ಬಳಿಕ ಇಲ್ಲಿ ಮುಪ್ಪಾದ ತಂದೆ ತಾಯಿಗಳು ಅವರ ಬರುವಿಕೆಗಾಗಿ ಕಾಯ್ತಿರ್ತಾರೆ. ಕಾಯುವ ಸಂದರ್ಭದೊಳಗ ಯಾರೋ ಸಂಬಂಧಿಕರು ಅಥವಾ ಬಂಧುಗಳು ಮಗನಿಗೋ ಮಗಳಿಗೆ ಫೋನ್ ಮಾಡಿ, ಔಟ್ ಆಫ್ ಕಂಟ್ರಿ ಇರ್ತಾರೆ ಎಲ್ಲರೂ ಅಂತ ಹೇಳಕತ್ತಿಲ್ಲ, ಬಹುಶಃ ಇವತ್ತು ಸಮಾಜದೊಳಗೆ ನಡೆದಿದ್ದ ಘಟನೆ ಹೇಳಕತ್ತೇನೆ. ನಿಮ್ಮ ತಂದೆ ತಾಯಿಗಳು ಕೊನೆ ಅವಸ್ಥೆದೊಳಗಿದ್ದಾರೆ, ಕೊನೆ ಉಸಿರು ಹೇಳಕತ್ತಾರ, ಸ್ವಲ್ಪ ಮಗ ಬಂದು ನೋಡಿದ್ರೆ ಚಲೋನೋ ಅಂತ ಹೇಳಿದಾಗ ನನಗೆ ಈ ಸದ್ಯ ಸಮಯ ಇಲ್ಲ, ಬರ್ಲಿಕ್ಕೆ ಆಗಲ್ಲ, ಅವ್ರ ಅಕಸ್ಮಾತ್ ನಾ ಬರುದ್ರೊಳಗೆ ತೀರ್ಕೊಂಡ್ರು ಅಂತಂದ್ರೆ ಮಣ್ಣು ಮಾಡಿ ಖರ್ಚು ಕೊಡ್ತೀನಿ ಅಂತಕ್ಕಂಥ ಮಕ್ಕಳು ನಿರ್ಮಾಣಗೊಂಡಾರ. ಈ ಶಿಕ್ಷಣಕ್ಕೋಸ್ಕರ ನಾವು ಮಕ್ಕಳನ್ನ ಹಡಿಬೇಕೇನು? ಈ ಪುರುಷಾರ್ಥಕ್ಕಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕೇನು? ಹಿಂಗಂತೇಳಿ ಬರೀ ದಂತಕತೆ ಹೇಳ್ತಾ ಇಲ್ಲ. ನನ್ನ ಭಾಗದ ನಾ ನಾಗರಮುನ್ನೋಳಿ ಗ್ರಾಮದೊಳಗೆ ನಡೆದಿರ್ತಕ್ಕಂಥ ಸತ್ಯ ಘಟನೆ ತಾವೆಲ್ಲ ಟಿವಿ ಒಳಗೂ ನೋಡಿದಿರಿ, ಪೇಪರ್ ಒಳಗೂ ಓದಿರ್ಬೇಕು. ನಾಗರಮುನ್ನೋಳಿ ಎದಕ್ಕೆ ಫೇಮಸ್ಸು ಅಂತಂದ್ರೆ ಲಕ್ವ ಹೊಡೆಯೋ ಪೇಷಂಟ್ಗಳಿಗೆ ಫೇಮಸ್ ಅದು, ಪಾರ್ಶ್ವವಾಯು ಹೊಡೆಯೋರಿಗೆ. ಆ ಲಕ್ವ ಹೊಡೆದಿರ್ತಕ್ಕಂಥ ಪಾಂಡುರಂಗ ಏನದಲ್ಲ, ನನ್ನ ಮಠದ ಪರಂ ಭಕ್ತ. ಆತನ ಹಾಸ್ಪಿಟಲ್ಗೆ ಒಬ್ಬ ಮಹಾರಾಷ್ಟ್ರ ಭಾಗದ ಒಬ್ಬ ಪೇಷಂಟ್ ಬಂದ. ಆತ ಏನ್ ಬಡವೇನಲ್ಲ, H D F C bank manager ಅದ. ಆತನಿಗೆ ಪೆನ್ಷನು ಚೆನ್ನಾಗಿ ಬರ್ತಿತ್ತು. ಒಂದು ಹೆಣ್ಣು ಒಂದು ಗಂಡು, ಎರಡು ಮಕ್ಕಳು ಆತನಿಗೆ. ಒಳ್ಳೆ ಶಿಕ್ಷಣ ಕೊಟ್ಟಿದ್ದ, ಸಂಸ್ಕಾರ ಕೊಡ್ಲಿಲ್ಲ. ಶಿಕ್ಷಣ ಕೊಟ್ಟ, ಮಕ್ಕಳನ್ನ ವಿದೇಶಕ್ಕೆ ಕಳಿಸಿದ. ಹೆಣ್ಣು ಮಗಳು ಕೆನಡಾದೊಳಗ, ಗಂಡು ಮಗ ಲಂಡನ್ದೊಳಗ ಉದ್ಯೋಗ ಮಾಡ್ಲಿಕ್ಕೆ ಹತ್ತಿದ್ರು. ಆ ಕಳ್ ಆ ಮಗಳಿಗೂ ಐದಾರು ಲಕ್ಷ ಪೇಮೆಂಟು, ಮಗನಿಗೂ ಐದಾರು ಲಕ್ಷ ಪೇಮೆಂಟು. ಈ ವ್ಯಕ್ತಿಗೆ ಅರವತ್ತೆಪ್ಪತ್ತು ಸಾವಿರ ಪೆನ್ಷನ್ ಬರ್ತಿತ್ತೇನೋ. ಅವನಿಗೆ ಮುಪ್ಪಾನ ಕಾಲಕ್ಕ ಏನಾಯ್ತು ಅಂತಂದ್ರೆ ಲಕ್ವ ಹೊಡಿತು. ಲಕ್ವ ಹೊಡೆದ ತಕ್ಷಣ ಎಲ್ಲ ಹಾಸ್ಪಿಟಲ್ಗಳು ಮುಗಿದು ಮುಗಿದು ಬಳಿಕ ನಮ್ ನಿಮ್ಮಂತವ್ರು ಇರ್ತಾರಲ್ಲ, ನಾಗರಮುನ್ನೋಳಿ ಕರ್ಕೊಂಡು ಹೋಗ್ರಿ ಆರಾಮಾಗ್ತದ ಅಂತ ಹೇಳಿದ್ರು. ಅವರ ಮಾತಿನ ಮೇರೆಗೆ ನಾಗರಮುನ್ನೋಳಿಗೆ ಬರಬೇಕಾಯ್ತು. ಮಕ್ಕಳೇನ್ ಬಂದಿಲ್ಲ ತಂದೆ ತಾಯಿ ಅಂದ್ರೆ, ಆ ಮನುಷ್ಯನ ಮಕ್ಕಳೇನ್ ಬಂದಿಲ್ಲ. ಅವರು ಹುಡುಗ ಗಂಡ ಮಗ ಆದವ ಒಬ್ಬನ ಆಳಿಟ್ಟಿದ್ದ, ಹೆಣ್ಣು ಮಗಳು ಒಬ್ಬನ ಆಳಿಟ್ಟಿದ್ದು. ಆ ಆಳಿಗೆ ಇಂತಿಷ್ಟು ಪಗಾರ ಅಂತೇಳಿ ನೋಡ್ಕೊಳಕ್ ಇಟ್ಟಿದ್ದು. ಸರಿ ಅಂತ ಅವ್ರಿಗೆ ಫೋನ್ ಮಾಡಿ ನಾಗರಮುನ್ನೋಳಿಗೆ ಅಂತ ಕರ್ಕೊಂಡು ಹೋಗ್ರಿ, ಏನ್ ಖರ್ಚು ಬರ್ತದ ನಾ ಕೊಡ್ತೀನಿ ಅಂತ ಹೇಳಿದ್ರು. ಆ ಪ್ರಕಾರ ಬಂದ್ರು. ಹದಿನೈದು ಇಪ್ಪತ್ತು ಒಂದು ತಿಂಗಳ ಗಂಟ್ಲೆ ಟ್ರೀಟ್ಮೆಂಟ್ ಆಯ್ತು, ಫಲಿಸ್ಲಿಲ್ಲ. ಕಡೆಗೆ ಅವ್ರು ಹೇಳಿದ್ರು ಡಾಕ್ಟ್ರು, ಇಲ್ಲ ಇದು ಕೆಲಸ ಆಗಲ್ಲ, ಕರ್ಕೊಂಡು ಹೋಗ್ರಿ, ಕೊನೆ ಅವಸ್ಥದ, ಮಗಳು ಮಗನ ಕಡೆ ಕಳಿಸ್ಬಿಡ್ರಿ, ಅತ್ತ ತೀರ್ಕೊಂಡ್ರೆ ತೀರ್ಕೋವಲ್ಲ ಯಾಕಂತ ಹೇಳಿ ಪಾಪ ಅವ್ರು ಕಳಿಸ್ಕೊಟ್ರು. ಅವರು ಪೇಷಂಟನ್ನ ತಗೊಂಡು ಹೊರಗೆ ಬಂದು ಚಿಕ್ಕೋಡಿ ಸರ್ಕಲ್ ನಿಂತು ಮಕ್ಕಳಿಗೆ ಫೋನ್ ಮಾಡಿದ್ರು. ಇದು ನಡೆದ ಘಟನಾ. ಫೋನ್ ಮಾಡಿ ಕ್ಯಾರ ಏನ್ ಹೇಳ್ತಾರಂತಂದ್ರ, ಇಲ್ಲ ಮತ್ತೆ ಈ ರೀತಿ ಹೇಳ್ಯಾರ, ನೀವು ಆದಷ್ಟು ಬೇಗ ಬಂದ್ರಿ ಅಂದ್ರೆ ನಿಮ್ಮ ಅಪ್ಪ ನಿನ್ನ ಭಾಳ ದಿವಸ ಬದುಕಲ್ಲ, ಭಾಳ ಆದ್ರೆ ಒಂದು ಹತ್ತು ಇಪ್ಪತ್ತು ದಿವಸ ಹದಿನೈದು ದಿವಸ ತಿಂಗಳು ಬದುಕಬಹುದು. ಹಾಗಾಗಿ ನಿಮ್ಮ ಮಕ್ಕಳನ್ನ ನಿಮ್ಮ ತಂದೆಯವ್ರನ್ನ ಕರ್ಕೊಂಡವ್ರೆ ಹೋಗ್ರಿ, ಇಲ್ಲ ಬಂದು ಇಲ್ಲೇರೆ ಸೂಟಿ ತೊಗೊಂಡ್ ಬರ್ರಿ, ವರ್ಕ್ ಫ್ರಮ್ ಹೋಮರೇ ಮಾಡ್ರಿ ಅಂತ ಪಾಪ ಆ ಆಳ್ ಮನುಷ್ಯರು ಹೇಳಿದಾಗ, ನಾ ಏನ್ ಹೇಳ್ತೇನೆ ಅದಷ್ಟೇ ಕೆಲಸ ಮಾಡು, ನೀ ಹೇಳಿದ್ ನಾ ಕೇಳಾಕ ನಿಂಗೆ ಪೇಮೆಂಟ್ ಕೊಡಾಕತ್ತಿಲ್ಲ ಅಂತ ಮಕ್ಕಳಂದ್ರು. ಕಡೆಗೆ ಏನ್ ಮಾಡೋನು, ನಮ್ಮ ಅಪ್ಪನ ಎಲ್ಲಾರು ಬಿಟ್ಟು ನಿಮ್ಮ ಮನೆಗೆ ಹೋಗ್ರಿ ಅಂತ ಮಕ್ಕಳು ಹೇಳಿದ್ರು. ಸರಿ ಅಂತ ತಿಳ್ಕೊಂಡು ಪಾಪ ಅವು ಚಿಕ್ಕೋಡಿ ಒಳಗೆ ಒಂದು ಲಾಡ್ಜ್ ಮಾಡಿ ಆ ಲಾಡ್ಜ್ ರೂಮ್ದೊಳಗ ಆ ಮುದುಕನ್ ಕುಂದ್ರಿಸಿ, ಮಾತಾಡಕ್ ಬರೋದಿಲ್ಲ, ನಡ್ಯಾಕ ಬರೋದಿಲ್ಲ, ಏನು ಮಾಡಕ್ ಬರೋದಿಲ್ಲ, ಒಳಗ ರೂಮ್ನ್ಯಾಗ ಕುಂದ್ರಿಸಿ ಪಾಪ ಕೀಲಿ ಹಾಕೊಂಡು ಇವ್ರು ತಮ್ಮ ತಮ್ಮ ಊರಿಗೆ ಹೋಗ್ಬಿಟ್ರು.
ಒಂದ್ ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರು ದಿವಸ, ನಾಲ್ಕನೇ ದಿವಸಕ್ಕ ಮುದುಕ ಸೈತು ಪಾಪ. ನೀರಿಲ್ಲ, ಕೂಳಿಲ್ಲ, ಹೆಂಗ ಬದುಕಾಕ್ ಶಕ್ತದೆ? ಸತ್ತ ಬಳಿಕ ನಿಮಗೆ ಹೇಳ್ತೇನೆ, ರೂಮ್ ಸ್ವಚ್ಛ ಮಾಡೋ ವಾರ್ಡನ್ನ ಪಾಪ ಬಾಗಲ್ದಾಗ ಏನಿದು ಏನೋ ಸೌಂಡೇ ಇಲ್ಲ, ಬಹಳ ಸತ್ತು ನಾಲ್ಕೈದು ದಿವಸ ಅದು ಕೀಲಿನ ತೆಗೆದಿಲ್ಲ ಅಂತೇಳಿ ಡೂಪ್ಲಿಕೇಟ್ ಕೀ ಯೂಸ್ ಮಾಡಿ ಬಾಗಲ ತೆಗೆದ್ರೆ ಸೋಫಾ ಮೇಲೆ ಅಂಗಾತ ಬಿದ್ದಿದ್ದ ಪಾಪ. ಕಡೆಗೆ ಹೌ ಹಾರಿ ಮಾಲಕರಿಗೆ ಹೇಳಿ ಹಿಂಗಾಗೈತ್ರಿ ಅಂತ ತಿಳ್ಕೊಂಡು ಮತ್ ಮಗ್ಗಲಲ್ಲೇ ನಮ್ ಸಿ ಪಿ ಐ ನಮ್ ಶಿಷ್ಯನೇ ಇದ್ದ, ಆತನಿಗೆ ತಿಳಿಸ್ಕ ಯಾರು ಹಿಂಗಾಗ್ಯದ ಅಂದ ಬಳಿಕ ನಾವು ಅಷ್ಟೊತ್ತಿಗೆ ಎಲ್ಲ ಕಡೆ ನಮ್ಮ ಲೋಕಲ್ ಮೀಡಿಯಾದೊಳಗೆ ಬಂತು. ನಾನು ಸಿ ಪಿ ಐ ಫೋನ್ ಮಾಡಿ ಏನು ಒಯ್ದು ಅಂತಾನು, ಇದು ನಮ್ಮ ಕರುಮರಿ ಅಂತಂದ. ಮಕ್ಕಳಿಗೆ ಶಿಕ್ಷಣ ಕೊಟ್ಟು ವಿದೇಶಕ್ಕೆ ಕಳ್ಸಕ್ಕೆ ಇದ ಪುರುಷಾರ್ಥಕ್ಕೇನ್ರಿ ಅಂತ. ಕಡೆಗೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿ ಅದೇನೋ ಮಾಡಿದೆ ಎಲ್ಲ ಪಂಚನಾಮೆ ಆದ ಬಳಿಕ ಅವನ ಕಿಶೆದೊಳಗೋ ಏನೇನು ಸಿಗ್ತಾವನ್ನೆಲ್ಲ ತೆಗೆದು ನಂಬರ್ ನೋಡ್ರೆ ಮಕ್ಕಳ ನಂಬರ್ ಸಿಕ್ತು. ಫೋನ್ ಮಾಡಿದ್ರು. ನಡೆದ ಘಟನಾ, ಕಥೇನಲ್ಲ. ಫೋನ್ ಮಾಡಿ ಮಗನಿಗೆ ಫೋನ್ ಹೋಯ್ತು, ಇಲ್ಲ ನಿಮ್ಮ ತಂದೆಯವ್ರು ತೀರ್ಕೊಂಡಾರ, ಮತ್ತೆ ಇಮಿಡಿಯೇಟ್ಲಿ ಬರ್ರಿ, ನಾವು ಅಲ್ಲಿವರೆಗೂ ಅದನ್ನ ಸೇಫ್ ಆಗಿ ಕಾಯ್ಕೊಳ್ತೀವಿ, ಶವವನ್ನ ನಿಮಗೆ ಹಸ್ತಾಂತರ ಮಾಡ್ತೀವಿ ಅಂತ ಧನ್ಯತಾ ಭಾವದಿಂದ ಆರಕ್ಷಕರು ಹೇಳಿದ್ರ ಮಗ ಏನು ಉತ್ತರ ಕೊಡ್ಬೇಕು? ಬರುವಷ್ಟು ಪುರುಷತ್ ನನಗಿಲ್ಲ, ನನಗೆ ಟೈಮ್ ಇಲ್ಲ, ಸಾಧ್ಯ ಆದ್ರೆ ನೀವೇ ಅದನ್ನ ಏನು ಅಂತಿಮ ಸಂಸ್ಕಾರ ಮಾಡ್ತೀರಿ ಮಾಡ್ರಿ, ಅದಕ್ಕೆ ಖರ್ಚು ಹಾಕ್ತೀನಿ ಅಂತ ಹೇಳ್ದ. ಕಡೆಗೆ ಮಗನಿಗೆ ಕಳ್ಳಿಲ್ಲ ಬಿಡು ಅಂತ ತಿಳ್ಕೊಂಡು ಮಗಳಿಗೆ ಕಳ್ಳು ಇರ್ತದಂದ್ರೆ ಮಗಳಿಗೆ ಹಚ್ಚಿರ ಹಾಕಿದ ಕಳ್ಳಲ್ಲ ಕಳ್ಳಿ ಹಾಲಾಗಿತ್ತು. ಅವಳು.